Audio Jungle. Audio Jungle.
Belagavi ಜಿಲ್ಲೆಯ ರಾಯಬಾಗ ತಾಲೂಕಿನ ಮುಗಳಕೋಡ ಪಟ್ಟಣದಲ್ಲಿ ಇರುವ ಚನ್ನಬಸವೇಶ್ವರ ವಿದ್ಯಾವರ್ಧಕ ಸಂಘದಲ್ಲಿ ಸಂಸ್ಥಾಪಕ ಆಡಳಿತ ಮಂಡಳಿಯ ಹಲವು ಸದಸ್ಯರನ್ನು ಸಂಸ್ಥೆಯಿಂದ ತೆಗೆದು ಹಾಕಿದ್ದಕ್ಕಾಗಿ ಅತೃಪ್ತಗೊಂಡ ಹಲವು ನಿರ್ದೇಶಕರು ಹಾಗೂ ಗ್ರಾಮಸ್ಥರು ಸೇರಿಕೊಂಡು ಇದೇ ಜುಲೈ ಇಪ್ಪತ್ತೆಂಟರಂದು ಸೋಮವಾರ ಮಧ್ಯಾಹ್ನ ಎರಡು ಗಂಟೆಗೆ ಶಿವರುದ್ರಪ್ಪ ಹೊಸಪೇಟೆ ಅವರ ತೋಟದ ಮನೆಯಲ್ಲಿ ಅಸಮಾಧಾನಗೊಂಡ ಸಂಸ್ಥಾಪಕ ನಿರ್ದೇಶಕರು, ಗ್ರಾಮಸ್ಥರು, ಸದಸ್ಯರು ಹಿರಿಯರ ಸಮ್ಮುಖದಲ್ಲಿ ಚರ್ಚಿಸಿದರು. ಹಿಪ್ಪರಗಿ ಸಂಗಯ್ಯಪ್ಪನ ಮಠದ ಪೀಠಾಧಿಪತಿ ಪ್ರಭುಜಿ ಬೆನ್ನಾಳೆ ಮಹಾರಾಜರು ದಿವ್ಯ ಸಾನ್ನಿಧ್ಯ ವಹಿಸಿದ್ದರು. ಜೆಡಿಎಸ್ ಪಕ್ಷದ ರಾಷ್ಟ್ರೀಯ ಉಪಾಧ್ಯಕ್ಷರು, ಸಹಕಾರಿ ಧುರೀಣರು ಪ್ರತಾಪ್ ರಾವ್ ಪಾಟೀಲ್ ನೇತೃತ್ವವನ್ನು ವಹಿಸಿದ್ದರು. ಶಿವರುದ್ರಪ್ಪ ಹೊಸಪೇಟೆ ಅಧ್ಯಕ್ಷತೆ ವಹಿಸಿದ್ದರು. ಹಿರಿಯರಾದ ಸಂಗಪ್ಪ ಜಂಬಗಿ, ಪರಪ್ಪ ಕಾಟ್ಶೆಟ್ಟಿ, ಮಹದೇವ್ ಮರಡಿ ವೇದಿಕೆ ಮೇಲೆ ಉಪಸ್ಥಿತರಿದ್ದರು. ಹಿರಿಯರಾದ ಗಿರಿಮಲ್ಲ ಜಂಬಗಿ, ಭೀಮ್ಸಿ ಬನಶಂಕರಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಪ್ರತಾಪ್ ಶೇಗುಣಸಿ, ಹನುಮಂತ ಕುಲಿಗೋಡ, ಜ್ಯೋತಪ್ಪ ಗುಮಟಿ, ಭೀಮ್ಶಿ ಬನಶಂಕರಿ, ಹನುಮಂತ ಹೊಸಪೇಟೆ, ಗಿರಿಮಲ್ಲ ಮುಧೋಳ್, ಬಾಬಾ ಸಾಹೇಬ್ ಪಾಟೀಲ್, ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಉಪಾಧ್ಯಕ್ಷ ಹನುಮಸಾಬ್ ನಾಯಕ್, ಪರಗೌಡ ಪಾಟೀಲ್, ಶಂಕರ್ ಪಾಟೀಲ್, ಶಿವಾನಂದ್ ಮೆಕ್ಕಳಕಿ, ಸುರೇಶ್ ಹೊಸಪೇಟೆ, ಚೇತನ್ ಎಡವಡ್ ಎಡವಡ್ಡವಣ್ಣವರ್, ಚಿದಾನಂದ ಮಕ್ಕಳಕಿ, ಗಿರೇಮಲ್ಲ ಹೊಸಪೇಟೆ, ಬೀರಪ್ಪ ನಾಯಕ್, ಭೀಮಣ್ಣ ಕುಲಕರ್ಣಿ, ಸದಾಶಿವ್ ರಗಟಿ, ಬೀರಪ್ಪ ಕವಾಲಿ, ಸಿದ್ದಪ್ಪ ಹೊಸಪೇಟೆ, ಅಣ್ಣಪ್ಪ ಅರಭಾವಿ, ಕರೆಪ್ಪ ಗುಮಟಿ, ಭೀಮರಾಯ್ ಕೇತಗೌಡರ್, ಪುರಸಭೆ ಸದಸ್ಯ ಮಹಾಂತೇಶ್ ಎರಡೆತ್ತಿ, ಸಚಿನ್ ಪ್ರಧಾನಿ, ಬಸಪ್ಪ ಹುಲ್ಲೋಳಿ, ನ್ಯಾಯವಾದಿ ವಸಂತ್ ಹೋಳ್ಕರ್, ಮಲ್ಲಪ್ಪ ಎಡವಡ್ಡವಣರ್, ಭೀಮಪ್ಪ ಜುಂಜರವಾಡ, ತುಕಾರಾಂ ರಾಯಣ್ಣವರ್, ಮುತ್ತಮ್ಮ ಮುತ್ತಪ್ಪ ಹುಕ್ಕೇರಿ, ರಾಜು ಮುಧೋಳ್, ಅಜ್ಜಪ್ಪ ಹಳಿಗಂಗ ಹಳಿಕಂಗಳಿ, ಭೀಮಪ್ಪ ಕಡಕ್ಬಾವಿ ಇತರರು ಇದ್ದರು. ಹಾರೋಗೇರಿ ಪೊಲೀಸ್ ಠಾಣೆಯ ಸಿಬ್ಬಂದಿಗಳಾದ ಅಶೋಕ್ ಸ್ಯಾಂಡ್ಗಿ, ಸಿದ್ದಪ್ಪ ಬೆಕ್ಕೇರಿ, ಇಂಟೆಲಿಜೆನ್ಸಿ ಸಂಗಮೇಶ್ ನಾಯಕ್ ಬಿಗಿ ಬಂದೋಬಸ್ತನ್ನು ಕಲ್ಪಿಸಿದ್ದರು. ವರದಿ ಶಿವಾಜಿ ಮೇತ್ರಿ, Rashtra Kranti News, Raybag.
ಇವತ್ತು ತಾವು ಮುಗುಳ್ಕೊಡಕ್ಕೆ ಬಂದಿರಿ ಸರ್. ಚನ್ನಬಸವೇಶ್ವರ ವಿದ್ಯಾರ್ಥಿ ಸಂಘದ ಹಳೆ ಕಮಿಟಿಯವರು ಅಸಮಾಧಾನಗೊಂಡು ಸಭೆ ಕರೆದ್ರು. ತಾವು ತಮ್ಮ ನೇತೃತ್ವದಲ್ಲಿ ಒಂದು ಸಭೆ ನಡೀತಿ ಇವತ್ತು. ತಾವೇನು ಹೇಳ ಬಯಸ್ತೀರಿ?
ಈಗ ನಾವು ಮಾಡಿದ್ದು ಕರೆಕ್ಟ್ ಐತ್ರಿ. ಮಹಾರಾಜರು ಚೇರ್ಮನ್ ಆಗಬೇಕು, ಒಬ್ಬ ಗೊತ್ತಿದ್ದವರ, ಮಾಹಿತಿ ಇದ್ದವರ ಸೆಕ್ರೆಟ್ರಿ ಆಗಬೇಕು. ಕಮಿಟಿ ಅಂತೂ ಐತೆ, ಪಾಪ ಹಳಿ ಮಂದಿ ಕಮಿಟಿ ಐತಿ. ಅವ್ರು ಹೋರಾಟ ಮಾಡಿ ತೊಗೋತಾರೆ, ಡೆಫಿನೆಟ್ ತೊಗೋತಾರೆ.
ಸರ್, ಇಷ್ಟು ದಿನ ಇದು ಉದಾಸೀನ ಅಂತೀರೋ ಅಥವಾ ಏನಾದರೂ ತಪ್ಪು ಗ್ರಹಿಕೆ ಅಂತೀರೋ, ಏನಾಯ್ತು ಸಮ್ ಸ್ಟೇಜ್ನಾಗ ಯಾಕೆ ಲೇಟ್ ಆಯ್ತು?
ಬೇರೆ ಬೇರೆ ಕಾರಣ ಅದಾವ್ರಿ, ಬೇರೆ ಬೇರೆ ಕಾರಣ ಅದಾವು. ಯಾರು ಎಮ್ ಎಲ್ ಎ ಆಗ್ತಾರೋ, ಯಾರು ಗೌರ್ಮೆಂಟ್ ಬರ್ತೈತಿ ಆ ಕಡೆ ಹೋಗೋಣ. ಪಾಪ ಸಣ್ಣ ಸಣ್ಣ ಮಂದಿ ರೈತರ ಶೇರ್ ಹೋಲ್ಡರ್ಸ ಗಪ್ಪ ಬಿಡ್ತಾರೆ. ಈಗ ಹೇಳಲ್ಲ ಅವರು ಸೆವೆನ್ ಪಿ ಸಿ ಆರ್ ಐತ್ ನಿನ್ನ ಮೇಲೆ ಕೇಸ್ ಹಾಕೊಂಡು ಹ್ಞೂ ನನ್ನ ಕಡೆ ಮೇಲೆ ಅದಾನ, ಎಂ ಪಿ ಅದಾನ, ಮತ್ತೆ ಅವ ಅದಾನ, ಅವ ಪಾಪ ಎಲ್ಲಿ ಹೋಗೋರ? ಅದಕ್ಕೆ ನಾ ಹೇಳ್ರಿ, ನನಗೇನು ಕೇಸ್ ಹಾಕೋದು ಜ್ವರ ಇಲ್ಲ, ನನಗೇನು ದಂಗೆ ಮಾಡೋದು ಜ್ವರ ಇಲ್ಲ. ಆಲ್ ಕರ್ನಾಟಕ, ಮಹಾರಾಷ್ಟ್ರ ಎಲ್ಲೂ ನನಗೆ ಜ್ವರ ಇಲ್ಲ. ರೀತ್ ಸೇರ್ ಕಾಯ್ದೆ ಸೇರ್ ಹೋಗ್ತೀವಿ, ನಕ್ಕಿ we will win.
ಸರಿ ಸರ್, ಇನ್ನೊಂದು, ಈಗಾಗಲೇ ಈ ವಿಚಾರ ಕುರಿತು ಕೋರ್ಟಲ್ಲಿ ಒಂದು ದಾವೆ ಇದೆ ಅಂತೇಳಿ ಮಾಹಿತಿ ಇದೆ.
ಹ್ಞೂ
ಅದಕ್ಕೆ ಈ ಸಭೆ ಈ ಮಧ್ಯದಲ್ಲಿ ಅವಶ್ಯಕತೆ ಇತ್ತ ಅಂತೇಳಿ ಸಾರ್ವಜನಿಕರು.
ಇಲ್ಲ, ನಾನು ಕರೆಕ್ಟ್ ತಿಳಿವಾತು ಏನಂತಾರೆ.
ಈಗಾಗಲೇ ಈ ಕೆ- ಈ ವಿಚಾರವಾಗಿ ಕೇಸ್ ಅಲ್ಲಿ ಕೋರ್ಟಲ್ಲಿ ಕೇಸ್ ಇದೆ ಅಂತೇಳಿ ಮಾಹಿತಿ ಇದೆ.
ಹ್ಞೂ
ಅದಕ್ಕೆ ಈ ಕೋರ್ಟಲ್ಲಿ ಕೇಸ್ ಇರುವಂಥ ಸಂದರ್ಭದೊಳಗೆ ಸಾರ್ವಜನಿಕವಾಗಿ ಸಭೆ ಅವಶ್ಯಕತೆ ಇತ್ತ ಅಂತ ಸಾರ್ವಜನಿಕವಾಗಿ?
ಕೋರ್ಟ್ದಲ್ಲಿ ಕೇಸ್ ಇದ್ದದ್ದು ನನಗೇನು ಗೊತ್ತಿಲ್ಲ.
ಡಿ ಆರ್ ಆಫೀಸ್ನಲ್ಲಿ ಅಷ್ಟೇ.
ಅದೇ
ಇಲ್ರಿ, ಡಿ ಆರ್
ಎನ್ಕ್ವೈರಿ ಸಲುವಾಗಿ ಅಷ್ಟೇ ಅದ ರೀ.
ಇಲ್ಲ ಕೋರ್ಟ್ ಈಗ ಅಂದರೆ ನಮ್ಗೆ ಮಾಹಿತಿ ಇತ್ತು.
ಹೈಕೋರ್ಟ್ದಾಗ ಏನಿಲ್ಲ, ಹೈಕೋರ್ಟ್ದಾಗ
ಕೋರ್ಟ್ನಲ್ಲಿ ಯಾವುದೇ ಥರದ ಕೇಸ್ಗಳಿಲ್ಲ. ಅಫಿಷಿಯಲಿ ಎನ್ಕ್ವೈರಿ ಅದ.
ಇನ್ನು ಹೋಗ್ಬೋದ್ರಿ, ಮುಂದೆ ಹೋಗ್ಬೋದ್ರಿ, ಮುಂದೆ ಹೋಗ್ಬೋದು. ಇದು ಮುಗಿದ ನಂತರ ಮುಂದೆ ಹೋಗ್ಬೋದು. ಅಲ್ಲ, ಮತ್ತು ಇನ್ನು ಏನಂದ್ರೂ ಚಳವಳಿ ಅಂದ್ರೆ ಸುಭಾಷ್ ಚಂದ್ರ ಬೋಸು ಮಾಡಿದ, ನಾನು ಪ್ರಯತ್ನ ಮಾಡಾಕ್ತಾನು. ಯಾರು ಪಾಪ ಯಾರ ಹೆಸರು ತೊಗೋಬೇಡ್ರಿ. ನಾವು ಸುಭಾಷ್ ಚಂದ್ರ ಬೋಸ್ ಒಂದು ಹೆಸರು ತೊಗೊಂಡ್ರೆ ನಡಿತೈತೆ, ಆಮೇಲೆ ಅಬ್ಜೆಕ್ಷನ್ ಹಾಕೋಕ್ಕೂ ಬರಂಗಿಲ್ಲ. ಪಾಪ ಪ್ರಯತ್ನ ಮಾಡಿದ, ನಾವು ಪ್ರಯತ್ನ ಮಾಡ್ತೀವಿ. Definite we will win.
Thank you.
ಹ್ಞೂ ಇವತ್ತು ವಿಶೇಷವಾಗಿರ್ತಕ್ಕಂಥ ಸಭೆಯನ್ನು ಕರೆದ್ರಿ ಸರ್ ತಾವು. ಚೆನ್ನ ಬಸವೇಶ್ವರ ವಿದ್ಯಾರ್ಥಿ ಸಂಘದ ತಾವು ಮಾಜಿ ಸದಸ್ಯರು, ಅಸಮಾಧಾನಗೊಂಡ್ರಿ ಅನ್ನುವಂಥ ಮಾಹಿತಿ ಕೊಟ್ಟು ಸಭೆ ಕರೆದ್ರಿ. ಅದರ ಬದಲು ತಾವು ಏನು ಹೇಳ್ತೀರಿ?
ನೋಡ್ರಿ, ಈ ಸಾರ್ವಜನಿಕ ಸಭೆ ಕರೆದಿದ್ದೀವಿ. ಯಾಕೆ ಕರೆದೀವಿ ಅಂದರೆ ನಮಗೆ ಮೋಸ ಮಾಡ್ಯಾರು. ನಾವು ಸಾರ್ವಜನಿಕ ಸಾರ್ವಜನಿಕರಿಂದ ಅಭಿಪ್ರಾಯ ಸಂಗ್ರಹಣೆ ಮಾಡಬೇಕು ಮತ್ತು ಮೇಲಾಗಿ ನಾವೆಲ್ಲರೂ ಒಂದು ಒಕ್ಕಟ್ಟನ್ನು ತೋರಿಸ್ಬೇಕು ಅನ್ನೋ ಉದ್ದೇಶದಿಂದ ನಾವು ಸಾರ್ವಜನಿಕ ಸಭೆಯನ್ನು ಕರೆದಂಥ ಉದ್ದೇಶ.
ಹ್ಞೂ
ಅನ್ಯಾಯ ಏನಾಗಿತ್ತು ನಿಮಗೆ?
ಇನ್ನ ಏನೇನಂತ್ರಿ, ನಮ್ಮ ಮೆಂಬರ್ಸ್, ನಮ್ಮ ಫಾದರು, ನಾವು ಎಲ್ಲ, ನಾವು ವೈಸ್ ಚೇರ್ಮನ್ ಇದ್ದವು, ನಮ್ಗೆ ಗೊತ್ತಿಲ್ಲ ತೆಗೆದ್ರು. ಅವರು ರಿಜಿಸ್ಟ್ರೇಷನ್ ಹೆಂಗೆ ಮಾಡ್ತಾರೆ, ರಿಜಿಸ್ಟ್ರೇಷನ್ ಬುಕ್ಕ ನಮ್ಮ ಕಡೆ ಒಂದು ಸಹಿ ಮಾಡಿಸ್ಕೊಂಡು, ಅವ್ರು ಒರಿಜಿನಲ್ ಒಂದು ಫೈಲ್ ಬೇರೆ, ನಮಗೆ ಮಾಡಿಸ್ಕೊಳ್ಳೋದು ಒಂದು ಫೈಲ್ ಬೇರೆ. ಹಿಂಗಾಗಿ ಗೊತ್ತಾಗಲ್ಲ. ನಮ್ಮ ನಾಲ್ಕೈದು ತಿಂಗಳು ಈಗ ಗುರ್ತಾಗಿದೆ.
ಹ್ಞೂ
ಹಿಂಗಾಗಿ ನಾವು ಏನು ಮಾಡಿದ್ವು, ಅದನ್ನು ನಾವು ಡಿ ಆರ್ ಆಫೀಸ್ಗೆ ಹೋದಾಗ ಅದರ ನ್ಯಾಚುರಲಿನ ಗುರ್ತಾಗಿಬಿಟ್ಟು
ಯಾರ ಮೇಲೆ ನೀವು ಆರೋಪ ಮಾಡ್ತೀರಿ?
ಯಾರ ಮೇಲೆ? ಸಿ ಬಿ ಕುಲ್ಗೂಡ್ರ ಮೇಲೆ ಆರೋಪ ಮಾಡ್ತೀವಿ, ಅವ್ರ ಮಕ್ಕಳ ಮೇಲೆ ಮಾಡ್ತೀವಿ.
ಹ್ಞೂ ಹ್ಞೂ ಯಾಕೆ ಅವ್ರ ಮೇಲೆ ಆರೋಪ ಮಾಡ್ತೀರಿ?
ಯಾಕೆ ಮಾಡ್ತಾರೆ? ನಮಗೆ ದುಡ್ದಂಥವ್ರ ಸದಸ್ಯತ್ವವನ್ನು ತೆಗೆದು ಹೋಗಿದಾರೆ, ಅದಕ್ಕೆ ನಾವು ಆರೋಪ ಮಾಡ್ತೀವಿ.
ಹ್ಞೂ ಹ್ಞೂ
ಇಲ್ಲ, ನೀವು ಆ ಸಂಸ್ಥೆ ನಿರ್ದೇಶಕರಿದ್ದಾಗ ಆ ಸಂಸ್ಥೆ ಬಗ್ಗೆ ಆಗು ಹೋಗುಗಳ ಬಗ್ಗೆ ನಿಮಗೆಲ್ಲ ಅರಿವು ಮೂಡಬೇಕು. ಸೊ ನೀವೆಲ್ಲ ಮೀಟಿಂಗ್ ಕರಿಬೇಕು, ಅವ್ರು ಮಾಡಲಿಲ್ಲ ಏನು ನಿಮ್ಗೆ ಹೇಳಿಲ್ಲ?
ಮೂಡಬೇಕು. ಕರೆದಿದ್ದು ರೀ. ಈಗ ನಾವು ಏನು ಹೇಳ್ರಿ, ಮೇಲು ಮೇಲಾಗಿ ಅವರು ಮೇಂಟೈನ್ ಅವ್ರದ್ದು ಬ್ರಿಟಿಷರ ಪಾಲಿಸಿ. ನಮ್ಮ ಮುಂದೊಂದು ಹೇಳೋದು, ಹಿಂದೊಂದು ಹೇಳೋದು, ರಿಜಿಸ್ಟರ್ ಬುಕ್ ಒಂದು ತೋರಿಸೋದು, ಸಹಿ ಒಂದು ಮಾಡಿಸ್ಕೊಳ್ಳೋದು, ಮತ್ತು ತಾವು ಇಂಟರ್ನಲ್ ವೈಯಕ್ತಿಕವಾಗಿ ಅದನ್ನು ಮಾಡಿದಾರೆ.
ಎಷ್ಟು ತಿಂಗಳಾಯ್ತು ಸರ್ ನಿಮ್ಗೆ ಗೊತ್ತಾಗಿ?
ನಮಗೆ ಗೊತ್ತಾಗಿ ಒಂದು ಆರು ಏಳು ತಿಂಗಳಾಯ್ತು. ಆರು ಏಳು ತಿಂಗಳಾದ ಬಳಿಕ ನಾವು ಇನ್ಕತಕ್ಕ ಪೇಪರ್ಸ್ ತೆಗಿಬೇಕಾದ್ರೆ ನಮ್ಮನ್ನು ಆರು ಏಳು ತಿಂಗಳು ಹಿಡ್ದೈತಿ. ಈಗ ಡಿ ಆರ್ ಆಫೀಸ್ ಮುಂದೆ ಐತಿ. ನಾಳೆ ಈಗಾಗಲೇ ಎರಡು ತಾರೀಕು ಆಗಿದಾವೆ, ನಾಳೆ ಏಳನೇ ತಾರೀಕು ಅದು ಐತಿ.
ತಮ್ಮ ಹೆಸರೇನ್ರಿ?
ಗಿರ್ಮಲ್ ಬಸಪ್ಪ ಮುದೋಳು
ರೀ.
ನೋಡ್ರಿ, ಇದನ್ನ ಸಂಸ್ಥಾ ಹತ್ತೊಂಬತ್ತು ನೂರ ಎಪ್ಪತ್ತೇಳು ರೀ ಸಂಸ್ಥೆ ಹುಟ್ಟಾಕಿದಾರ ಬಾಬು ಡಾಕ್ಟರ್ ಕುಲಕರ್ಣಿ ರೀ, ಮುರಳೀಧರ್ ಕುಲ್ಕ ಕುಲಕರ್ಣಿ ರೀ, ಮುಂದೆ ನಾಯಕರ ಒಬ್ರು ರೀ, ಮುಂದೆ ಇವರು ಮುದೋಳಿಗೆ ಬಸಪ್ಪ ಮುದೋಡ್ರಿ, ತೆಗಿ ತೆನಿಗೆ ಮನೆ ಮನೆಗೆ ಅಜ್ಜಾತಿದ್ರು.
ತೆಗ್ಗಿನ ಮನೆ ಮನೆಗಪ್ಪ
ನಾವು ನಾಲ್ಕನೇ ಹೋಗುದ್ನ್ಯಾಗ ಇವರೆಲ್ಲ ತೋಟಕೊಟ್ಟು ಸೈಕಲ್ ತೊಗೊಂಡು ಕಾಳ ಕಡಿ ಗೊಳೆ ಮಾಡ್ತಿದ್ರು. ನಾವು ನಾಲ್ಕನೇ ಸಾಲಿ ಹೋಗುದ್ನ್ಯಾಗ ಆ ಟೈಮ್ದಾಗ ಇದೊಂದ ಸಾಲಿ ಇತ್ತು ರೀ ಹಂಚ. ಆ ಟೈಮ್ದಾಗ ಇವ್ರು ಡಾಕ್ಟರ್ ಎಲ್ಲಿದ್ದ ಗೊತ್ತಿಲ್ಲ ನಮಗೆ. ಯಾಕೆ ತೊಗೊಂಡು ಅಡ್ಡಾಡ್ತಿತ್ತು ಆಟಕೊಟ್ಟಿವು. ಈ ಸಂಸ್ಥೆ ಹುಟ್ಟು ಹಾಕಿದವ್ರನ್ನ ಬಿಟ್ಟು ಕಿಶನ್ ಈಗ ಅವ ಹೇಳಿರಲ್ಲ, ಇದೇ ಹರಿವತ್ತು ಇವ್ರಿಗೆ ಓದಿ ಹೇಳಿರಲ್ಲ, ಇವ್ರು ಯಾರಂದ್ರೆ ನಮ್ಗೆ ಗುರ್ತಿಲ್ಲ. ಈಗಿನ ಚೇರ್ಮನ್ ಬಂದ ಏಟತ್ತು ಒಂದು ಇಪ್ಪತ್ತು ಇಪ್ಪತ್ತೈದು ಮೂವತ್ತು ವರ್ಷ ಆಯ್ತು.
ಎಲ್ಲಿಲ್ಲೋ
ಅಲ್ಲ, ನೀವು ಹುಟ್ಟಿದ್ದ ಮೂವತ್ತು ಮೂವತ್ತೈದು ವರ್ಷ ಆತ್ರಿ ನೀವು ಹುಟ್ಟಿ ವಯಸ್ಸು ಅವಂದ.
ಹ್ಞೂ ಹ್ಞೂ
ಈಗ ಅವ ಬಂದ ಒಬ್ರಿಗೆ ಡೈರೆಕ್ಟರ್ ಭಿಕ್ಷಾ ಬೇಡಿಕ್ಷಂದ ಸಂಸ್ಥಾ ಕಟ್ಟಿದವ್ರನ್ನ ಬಿಟ್ಟು ಇವ್ರು ನಡು ಬಂದು ಹೋಗಿ ಸಂಸ್ಥಾನ ಅವ್ರದ್ದು ಮಾಡ್ಕೊಂಡಾರ. ಅದನ್ನು ಇದಕ್ಕೂ ದೇಣಿಗೆ ಕೊಟ್ಟದ್ದು ನಮ್ಮ ಇಡೀ ಮೂರು ಸುತ್ತಮುತ್ತ ಹಳ್ಳವರೆಲ್ಲ ಕೊಟ್ಟಾರ. ಈ ಅದರ ಸಂಬಂಧ ಈಗ ಮಾನ್ಯವ್ರು ಹೇಳಕತ್ತಾನ ಡಿ ಆರ್ ಆಫೀಸ್ ಈಗ ಕೇಸ್ ಶುರು ಐತಿ. ಇದಕ್ಕೂ ಇಡೀ ಸಮಸ್ತ ರಾಯಬಾಗ್ ಮುಗುಳ್ಕೋಡು ಜನ ಎಟ್ಟೈತೆ ಇದಕ್ಕೆ ಇರೋದೈತ್ರಿ. ಅದು ಒಬ್ರದ್ದು ಫ್ಯಾಮ್ಲಿದು ಅಲ್ರಿ ಅದು.
ಹ್ಞೂ
ಮುಂದೆ ಅದಕ್ಕೆ ಸಂಸ್ಥೆ ಸಾಲಿ ಜಾಗ ಕೊಟ್ಟಾರ ಒಬ್ರದಾರ ಕುಲ್ ಬಸ್ಲಿಗಪ್ಪ ನೀಲಪ್ಪ ಕುಲ್ಗೊಡ್ರಿ.
ಅಲ್ಲ, ನೀವು ಇದನ್ನು ಪ್ರಶ್ನೆ ಮಾಡಲಿಲ್ಲ ಈ ರೀತಿಯಾಗಿ ಹಳೆಯ ಪದಾಧಿಕಾರಿ?
ನೋಡ್ರಿ, ಇವರು ಡೈರೆಕ್ಟರ್ ಇದ್ರು ಎರಡು ಸಾವಿರದ ಎಂಟು ನೀವು ಹದ್ ಹದಿನಾರು ತಗ ಅದಾರ ಇವ್ರು.
ಹದಿನಾರರ ತಕ ಅದ ನೀವು.
ಆ ಟೈಮ್ದಾಗ ಬಂದಾಗ ಏನು ಮಾಡಿದ್ರು ಈಗ ಮನೆ ಮನೆ ಪೇಪರ್ ತೆಗೆದು ನಾವು ಐದಾರು ತಿಂಗಳದಾಗ ಎಲ್ಲ ತಕ್ಕೋದು ಬರೋಣ ಗುರ್ತೈತ್ರಿ ನಮಗೆ.
ಹ್ಞೂ
ಮೊದಲು ಯಾರಿಗೂ ಏನು ಗುರ್ತು ಮಾಡಿ ಕೊಟ್ಟಿಲ್ರಿ. ಇಲ್ಲಿ ಮನ್ಯಾಗ ಸಹಿ ಮಾಡಿಸ್ಕೋದ ಬ್ಯಾರೇನ, ಅಲ್ಲಿ ಮನ್ಯಾಗ ಹೋಗಿ ತಮ್ಮ ಕಮಿಟಿನ ಬೇರೆ ರೀ.
ಓಹೋ.
ಅಲ್ಲಿ ಮನ್ಯಾಂದ ಅವ್ರ ಕುಟುಂಬ ಸಹಿತ ಕಮಿಟಿ ಬ್ಯಾರೇನ, ಇಲ್ಲಿ ಹೊರಗೆ ಬ್ಯಾರೇನ ತೋರ್ಸೋದು ಮಾಡೋಣ ಗುರ್ತಿಲ್ಲ. ಈಗ ನಡು ಒಂದು ಸ್ವಲ್ಪ ಒಂದು ತಿಂಗಳು ಗುರ್ತಾಗ ನಾ ಡಿ ಆರ್ ಆಫೀಸ್ ಹೋಗಿ ನಾವು ಅರ್ಜಿ ಕೊಟ್ಟು ನೋಡೋಣ ಗುರ್ತಿಲ್ಲ.
ಆ ವಿದ್ಯಾಸಂಸ್ಥೆಯಲ್ಲಿ ನಿರ್ದೇಶಕರುಗಳು ಯಾವುದೇ ಬೋರ್ಡಲ್ಲಿ ಹಾಕಿಲ್ಲ, ಹ್ಞೂ
ಯಾರಿಗೂ ಹಾಕಿಲ್ರಿ ಅವ್ರು. ಮುಂದೆ ಅಲ್ಲಿ ಸಾಲಿ ಜಾಗ ಕೊಟ್ಟ ದೇಣಿಗೆ ಕೊಟ್ಟಾರ ತಡೀತ್ರಿ ಅಲ್ಲಿ.
ಹ್ಞೂ
ಈಗ ಒಂದು ವರ್ಷದಿಂದ ಎರಡು ವರ್ಷದಿಂದ ಅಲ್ಲಿ ಹಾದ್ನ ಅಲ್ಲಿ ಹೋಗೋದಕ್ಕೆ ಸ ತಡಿಯಲ್ಲಿ ಕಿತ್ತು ತೆಗೆದ್ಬಿಟ್ಟ ನಾನು.
ಯಾರ್ದ್ರಿ ಯಾರ್ದ್ರಿ?
ಬಸ್ ಬಸಲಿಂಗಪ್ಪ ನೀಲಪ್ಪ ಕೊಡು ಸಂಸ್ಥಾಕ ಎರಡು ಎಕರೆ ಅವಾಗ ದಾನ ಕೊಟ್ಟ, ದೇಣಿಗೆ ಕೊಟ್ಟಾರ್ರಿ ಅವ್ರು.
ಮಾರಿ ರೊಕ್ಕ ಕೊಟ್ಟಾರ ಒಂದು ಆ ಸಾವಿರ ಎರಡು ಸಾವಿರ ಎಕರೆ ಇದ್ದಾಗ ಎರಡು ಎರಡು ತಡಿ ಕಾಣಿಸ್ತಿದ್ರಿ, ಒಂದೇ ಮಾತ್ರ.
ಮಾರಿ ರೊಕ್ಕ ಕೊಟ್ಟಾರ. ಅದು ಎಂಥ ತೋಟ, ನೀರಾವರಿ ತೋಟ ಮಾರಿ ಮಾಡಿ ಕೊಟ್ಟಾರ ಅವರು. ಒಂದು ಒಂದು ತಡಿ ಹೋಗೈತ್ರಿ, ಕಿತ್ತು ಹೋದನ್ರ ಅವ್ರು. ಸಂಸ್ಥೆ ಜಾಗ ಕೊಟ್ಟಾರ. ಈಗ ನಾ ಬ ಸ್ವಾಮಿಗಳದ್ದು ಒಂದು ಹೆಣ್ಮಗಳ ತೊಡಿ ಐತ್ರಿ ಅದ್ರಾಗ, ಉಳಿದು ತಡಿಯಲ್ಲಿ ಕಿತ್ತಾನು. ಒಂದು ಸಾಯಿಬಾಬನ ಗುಡಿ ಸಾಲ್ಯಾಕ ಐತನ್ರಿ.
ಹ್ಞೂ
ಸಾಯಿಬಾಬನ ಗುಡಿ ತನಗೆ ಸ್ವಂತ ಕಟ್ಕೊಂಡಾರ ಅವ, ಹುಡುಗರಿಗೆಲ್ಲರೂ ತನಗೆ ಕಟ್ಕೊಂಡಾನ ನಾವು.
ಹ್ಞೂ
ಅಲ್ಲಿ ಬೇರೆದವ್ರು ಬರ್ಬಿಡಂಗಿಲ್ಲ ಅವ್ರು. ಅವ್ರ ಮನೆ ಕುಟುಂಬ ಹೋಗುದು ಪೂಜೆ ಮಾಡೋದು ಅವ್ರಷ್ಟೇ.
ಹ್ಞೂ
ಅದಕ್ಕೆ ನಮ್ದು ಈಗ ಸ ಊರಾನವ್ರೆಲ್ಲ ಕೂಡಿಸ್ಕೊಂಡ ಅದನ್ನ ವಿರೋಧ ಮಾಡಾಕತ್ತಿದ್ದು. ಮುಂದೆ ಡಿ ಆರ್ ಎಫ್ ಏನಾಗ ದೇವ್ರ ಬುದ್ಧಿ ಕೊಡ್ತಾ ನೋಡ್ತೀರಿ.
ನಿಮ್ಮ ಹೆಸರು?
ಸುರೇಶ್ ಮಲ್ಲಪ್ಪ ಹಾಸ್ಪಿಟಲ್.
ಚನ್ನಬಸವೇಶ್ವರ ವಿದ್ಯಾವರ್ಧಕ ಸಂಘವು ಸ್ಥಾಪನೆಗೊಂಡು ಅನೇಕ ವರ್ಷಗಳನ್ನು ಕಳೆದಿದ್ದೆ. ಅನೇಕ ರೂಪದೊಳಗೆ ಇವತ್ತು ಬೆಳೆದು ದೊಡ್ಡದಾಗಿದೆ. ಇಂಥ ಒಂದು ಸಂಸ್ಥೆಯನ್ನು ಈ ಊರದ ಎಲ್ಲ ಪ್ರಮುಖರು ಕೂಡಿಕೊಂಡು ಹುಟ್ಟು ಹಾಕಿ ನಡೆಸ್ಕೋತ ಬಂದದ್ದು. ಇವತ್ತಿನ ದಿನಮಾನದೊಳಗೆ ಏನು ಕಂಡು ಬರ್ತೈತೆ ಅಂದ್ರೆ, ಇಲ್ಲಿಯ ಎಲ್ಲ ಹಳೆಯ ಸದಸ್ಯರು ಕಾಗದ ಪತ್ರಗಳನ್ನು ಪರಿಶೀಲನೆ ಮಾಡಿದಾಗ ಅವ್ರು ಯಾರೂ ಹೆಸರುಗಳೇ ಇಲ್ಲ. ಮುಂದೆ ಒಂದೇ ಒಂದು ಮನೆತನದ ಅವರೇ ನಿರ್ದೇಶಕರಾಗಿ ಅದಾರ ಅನ್ನುವಂಥ ಮಾತು ಬಂದದ್ದಕ್ಕೆ ಇವತ್ತು ಇದು ಸರಿಯೋ ತಪ್ಪು ಅನ್ನೋದನ್ನು ನಿರ್ಣಯ ಮಾಡೋಣ ಅಂತ ತಿಳ್ಕೊಂಡು ಎಲ್ಲ ಯಾವ ರೀತಿ ಹಳೆಯ ಸದಸ್ಯರೆಲ್ಲರೂ, ಅವ್ರ ಕುಟುಂಬದವರೆಲ್ಲರೂ, ಅದರ ಹಿತೈಷಿಗಳು ಎಲ್ಲರೂ ಕೂಡ್ಕೊಂಡು ಈ ಸಭೆಯನ್ನು ಮಾಡಿದ್ದಾರೆ. ಆ ಸಭೆಗೆ ನೀವು ಬರಬೇಕಂತ ಹೇಳಿ ನಮ್ಗೆ ಆಮಂತ್ರಣ ಕೊಟ್ಟಾಗ ಬರ್ತೇನಂತ ಅವಶ್ಯ ಅಂತ ಹೇಳಿದ್ದೆ. ಅದರಂತೆ ಬಂದೀವಿ. ಏನೇ ಹೋರಾಟ ಮಾಡಿದ್ರು ಕಾನೂನು ರೀತಿಯೊಳಗೆ ಹೋರಾಟ ಮಾಡೋಣ, ಶಾಂತಿಯುತವಾಗಿ ಹೋರಾಟ ಮಾಡೋಣ. ಸತ್ಯಕ್ಕೆ ಕೊನೆಗೆ ಜಯ ಇದ್ದೇ ಇರ್ತದೆ. ಯಾರು ನಡೆಸಿದ್ರೂ ಅದು ಸತ್ಯ ಮರೆಮಾಚೋದಕ್ಕೆ ಸಾಧ್ಯ ಇಲ್ಲ. ಯಾವ ಎಷ್ಟೇ ಮಾಡಿದ್ರು ಅದು ಸ್ವಾರ್ಥ ಹಿಂದಿಲ್ಲ ನಾಳೆ ಹೊರಬೀಳ್ತತಿ. ಅದಕ್ಕೆ ಕಾಳಜಿ ಮಾಡಬೇಡ್ರಿ ಅಂತ ಹೇಳಿ ನಮ್ಮ ಒಂದೆರಡು ಮಾತುಗಳನ್ನು ನಾವು ಈ ಸಭೆಯೊಳಗೆ.
ಹಳೆಯ ಸದಸ್ಯರಿಗೆ ಗೊತ್ತಾಗಿ ಎಷ್ಟು ದಿನ ಆಯ್ತು ಸರ್?
ಅದು ನನಗೆ ಗುರುತಿಲ್ರಿ. ನಮಗೆ ವೈಡ್ ಯಾವತ್ತು ಭಾಳ ಈ ಸಂಪ್ರದಾಯದ ಎಲ್ಲ ಕಡೆ ತಿರುಗಾಡೋದ್ರಿ.
ಯಾಕೆಂದ್ರೆ ಈಗ ನಿಮ್ಮ ಸಂಪ್ರದಾಯದ ಮೂಲ ತಳಹದಿ ಅಂತ ಹೇಳ್ತಾ ಇದ್ದಾರೆ ಎಲ್ಲರೂ. ಸೊ
ನಮ್ಮ ಸಂಪ್ರದಾಯದ ಮೂಲ ತಲೆ ಹೇಗೆ ಅಂತಂದ್ರೆ, ನಮ್ಮ ಸಂಪ್ರದಾಯದ ಅತ್ಯಂತ ಮುಖ್ಯ ಗುರುಗಳಾಗಿ ಹೋಗೋದಾರಲ್ಲ ಮಾಧವಾನಂದ ಪ್ರಭುಜಿಯವರು, ಅವ್ರು ಯಾರ ಶಿಕ್ಷಣ ಸಂಸ್ಥೆ ತೆಗೆದರೆ ಅವ್ರು ಬೆನ್ನೆಲುಬಾಗಿ ನಿಂತಿದ್ರು. ಯಾವ ರೀತಿ ಬೆಂಡವಾಡ ಶಿಕ್ಷಣ ಸಂಸ್ಥೆ ಅದಕ್ಕೆ ಬೆನ್ನೆಲುಬಾಗಿ ನಿಂತು ನಡೆಸ್ಕೊಂಡು ಬಂದರು, ಅದೇ ರೀತಿಯಾಗಿ ಮುಗುಳ್ಕೊಡದೊಳಗೆ ಈ ಶಿಕ್ಷಣ ಸಂಸ್ಥೆ ಹುಟ್ಟುತ್ತು, ಅದರ ಬೆನ್ನೆಲುಬಾಗಿ ನಿಂತರು. ಅದಕ್ಕೆ ಜಾಗ ಬೇಕು, ಸಹಕಾರ ಬೇಕು, ಬೋರ್ಡಿಂಗ್ ನಡ್ಸಾಕ ಬೇಕು, ಏನು ಸಹಾಯ ಸಹಕಾರ ಬೇಕು ಎಲ್ಲನೂ ಒದಗಿಸ್ತಾ ಇದ್ರು. ಆದ್ರೆ ತಾವು ಸ್ವತಃ ಅದರೊಳಗೆ ಅಧಿಕಾರಿಗಳಾಗಲಿಲ್ಲ.
ಆ ದಿಶೆಯೊಳಗೆ ನಡ್ಸ್ಕೊಂಡು ಬಂದು ಹುಟ್ಟು ಹಾಕಿದವರು. ಇಲ್ಲೆಲ್ಲ ಮುಗುಳ್ಕೋಡು ಸರ್ವಸಾಧಾರಣ ನೈಂಟಿ ಪರ್ಸೆಂಟ್ ಎಲ್ಲ ಇಟ್ಗೇರಿ ಸಂಪ್ರದಾಯ ಸದ್ಭಕ್ತರು ಅದಾರ, ಎಲ್ಲ ಮನೆತನಗಳದಾವ. ಆ ಮನೆತನದವ್ರನ್ನ ಎಲ್ಲ ದೇವ್ರನ್ನ ಭೇಟಿಯಾಗಿ ಅವ್ರ ಸಹಾಯ ಸಹಕಾರ ತಗೊಂಡು ಬೆಳೆಸ್ಕೊಂಡು ಬಂದಿದ್ರು. ಆ ರೀತಿಯೊಳಗೆ ಬೆಳೆಸ್ಕೊಂಡು ಬಂದಂಥ ಸಂಸ್ಥೆ ಇವತ್ತು ಅವರು ಇವರು ಹುಡುಗೋಡವರು, ಅವ್ರೇನು ಭಾಳ ದೂರಿನವರಲ್ಲ, ಅವರು ಎಲ್ಲ ಅವು ಎಲ್ಲ ಈ ಊರು ಸಹ ಸಂಬಂಧಿಕರು ಇದು ಅಂಥೇಳಿ ವಿಧಿವಂತರಂತ ತಿಳ್ಕೊಂಡು ಅವ್ರನ್ನ ಎತ್ತ ಎಷ್ಟನೇ ಇಸ್ವಿಯೊಳಗೆ ಅವ್ರು ಬಂದು ಈ ಸಂಸ್ಥೆಯೊಳಗೆ ಸೇರಿಕೊಂಡ್ರು. ಸೇರ್ಕೊಂಡ ನಂತರ ಒಬ್ಬೊಬ್ರನ್ನ ಒಬ್ಬೊಬ್ರನ್ನ ಎಲ್ಲರನ್ನ ತೆಗೆದಾರ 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 ಅಂದರು. ಏನು ಹೆಂಗೂ ಸಂಸ್ಥೆ ನಡೆದತಿ, ನಡ್ಕೊಂಡು ಹೋಗಲಿ ಅಂತೇಳಿ ನಾವು ಸುಮ್ಮಿದ್ವಿ. ಮತ್ತು ನನಗೂ ಒಮ್ಮೆ ಈ ಸಂಸ್ಥೆಯೊಳಗೆ ನೀವು ಸದಸ್ಯರದಿರಿ ಅಂತ ಹೇಳಿದರು. ನನಗೂ ಒಮ್ಮೆ ಸದಾ ಸಹಾಯ ಮಾಡಿಸ್ಕೊಂಡ್ರು. ಆಮೇಲೆ ಅವ್ರು ಮತ್ತೊಮ್ಮೆ ಕೇಳಲಿಲ್ಲ, ನಾವು ಬಿಟ್ಬಿಟ್ವಿ. ತೆಗೆದ್ರೆ ತೆಗಿವಾರ ಅಂತ ಬಿಟ್ಬಿಟ್ವಿ. ನಾವು ಯಾವ್ದು ಅದ್ರ ಗೋಜಿಗೆ ಹೋಗಲಿಲ್ಲ. ಆ ದಿಶೆಯೊಳಗೆ ಇವತ್ತು ಇಲ್ಲಿಗೆ ಏನು ಬಂದದಂದ್ರೆ ಇವತ್ತು ಇವರಿಗೆಲ್ಲ ಮತ್ತಟ್ಟು ಅರಿವಾಗ್ಯದ. ಅರಿವಾಗಿ ಇವತ್ತು ಎದ್ದು ನಿಂತಾರೆ. ಅದನ್ನು ಮುಂದುವರ್ಸ್ಕೊಂಡು ಸರಿಯಾದ ರೀತಿಯೊಳಗೆ ಅದು ಯಾರಿಗೆ ಸಲ್ಲಬೇಕಾಗೈತಿ, ಏನು ಸಲ್ಲಬೇಕಾಗೈತಿ, ಯಾರ್ಯಾರ್ದು ಏನೇನು ತಪ್ಪಾಗೈತಿ, ಅದು ಇವತ್ತು ಅದು ಒಂದು ಸ್ವಲ್ಪ ಚಾಳಿಗೆ ಹಾಕೋವಂಥ ಕಾಲ ಬಂದದ ಕಾಲ ಬಂದದ ಅಂಥದ್ರೊಳಗೆ ಈ ಸಭೆ ಕರೆದು ನಮ್ಮನ್ನು ಇಲ್ಲಿ ಕರ್ಕೊಂಡು ಬಂದು ನಮಗೆ ಚೇರ್ಮನ್ ಅಂತಾರೆ. ನಾವು ಚೇರ್ಮನ್ರಾಗ ಸಾಧ್ಯನೇ ಇಲ್ಲ. ಯಾಕಂದ್ರೆ ಎಲ್ಲಿ ಯಾವ ಚೇರ್ಮನ್ ಆಗೋದದ ನಾವು ಹೇಳಿ ನೋಡೋಣ. ಎಲ್ಲರೂ ಅವ್ರು ಮಾಡಿದ್ದು, ಅವ್ರು ಯಾರು ಚೇರ್ಮನ್ ಹಾಕಾರ ಅವ್ರಿಗೆ ನಮ್ಮ ಬೆಂಬಲ ಐತಿ ಐತಿ. ಒಳ್ಳೆಯದನ್ನು ಮಾಡೋರಿಗೆ ಎಲ್ಲದಕ್ಕೂ ಬೆಂಬಲ ಐತಿ. ನಮ್ಮದು ಸಂಸ್ಥೆ ಬೆಳೀಲಿ, ಇನ್ನಷ್ಟು ಬೆಳೀಲಿ ಅನ್ನುವಂಥ ಆಸೆ ಐತಿ ನಮ್ಮದು. ಯಾವುದೇ ಇವತ್ತು ವಿವಾದ ಬಂದದ, ಈ ವಿವಾದಗಳ ಏನು ಪರಿಹಾರ ಪರಿಹಾರ ಆಗಲಿ, ಶಾಂತಿ ಸುವ್ಯವಸ್ಥೆ ರಚಿತ ಆಗಲಿ, ಎಲ್ಲರಿಗೂ ಯೋಗ್ಯವಾಗಿ ಅವರಿಗೆ ನ್ಯಾಯ ಸಿಗಲಿ ಅನ್ನುವಂಥ ಉದ್ದೇಶನ ನಮ್ಮದದ. ಮತ್ತು ಅವ್ರು ಕರೆದಾಗೂ ಅಲ್ಲಿ ಹೋಗಿರ್ತೇನೆ ನಾನು, ಇವ್ರು ಕರೆದಾಗ ಇಲ್ಲಿ ಬರ್ತೇನೆ. ಏನು ಆದಷ್ಟು ಸಾಮರಸ್ಯ ಮಾಡೋ ಸಲುವಾಗಿ ನಾವೆಲ್ಲರೂ ಪ್ರಯತ್ನ ಮಾಡೋಣ ಅನ್ನುವಂಥ ನನ್ನ ಉದ್ದೇಶ.
ಸರ್.
ಪ್ರಭುಜಿ ಮಹಾರಾಜ.